ಜನಿವಾರ ಹಾಕಿದ್ದಕ್ಕೆ ಸಿಇಟಿ ಪರೀಕ್ಷೆ ಬರೆಯಲು ನಿರಾಕರಿಸಿರುವಂತಹ ಬೆಳವಣಿಗೆಯ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಹಿಂದೂಗಳ ಮೇಲೆ ಎಷ್ಟು ಕೋಪ ಇದೆ ಅಂತ ಈ ಘಟನೆನೇ ಸಾಕ್ಷಿ. ಇಪ್ಪತ್ತಕ್ಕೂ ಹೆಚ್ಚು ಜಾತಿಯವರು ಜನಿವಾರ ಧರಿಸ್ತಾರೆ. ಜನಿವಾರ ಹಾಕುವ ಎಲ್ಲರಿಗೂ ಸಿದ್ದರಾಮಯ್ಯ ಅಪಮಾನ ಮಾಡಿದ್ದಾರೆ. ಇಡೀ ಹಿಂದೂಗಳಿಗೆ ಸಿಎಂ ಕ್ಷಮೆ ಕೇಳಬೇಕು ಅಂತ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಆಗ್ರಹಿಸಿದ್ದಾರೆ.
ಇದು ರಾಜ್ಯದಲ್ಲಿರುವಂಥ ಬ್ರಾಹ್ಮಣ ಸಮುದಾಯಕ್ಕೆ ಸಿದ್ದರಾಮಯ್ಯನವರ ಸರ್ಕಾರ ಮಾಡಿದಂಥ ಅವಮಾನ. ಸಿದ್ದರಾಮಯ್ಯನಲ್ಲ ಕ್ಯಾಬಿನೆಟ್ ಅಲ್ಲಿರುವಂಥ ಮಂತ್ರಿಗಳು, ಬ್ರಾಹ್ಮಣ ಮಂತ್ರಿಗಳು ಇದ್ರ ಬಗ್ಗೆ ರಿಯಾಕ್ಷನ್ ಇದುವರೆಗೂ ಯಾರೂ ಮಾಡಿಲ್ಲ. ಅವರು ಮಂತ್ರಿಗಳಿರ್ಬೋದು, ಎಮ್ ಎಲ್ ಎಗಳಿರ್ಬೋದು, ಅವರು ಅದು ರಾಜೀನಾಮೆ ಕೊಡಬೇಕು ಇಂಥ ಒಂದು ಅವಮಾನ ಮಾಡಿರುವಂಥ ವಿಚಾರ. ನಾಳೆ ಬಟ್ಟೆ ಇಟ್ಕೊಂಬರ್ಬೇಡ, ಓಲೆ ಇಟ್ಕೊಂಬರ್ಬೇಡ, ತಾಲಿ ಅವ್ರಿಗೆ ನಮ್ಮ ತಾಲಿ ಹೆಂಗೋ ಅವ್ರಿಗೂ ಒಂಥರ ಅವರ ಇದರಲ್ಲಿ ವಿಚಾರದಲ್ಲಿ ಜನಿವಾರನೂ ಕೂಡ ಅಷ್ಟೇ ಪವಿತ್ರತೆ ಇರ್ತತೆ ಅನ್ಸುತ್ತೆ. ಯಾಕಂದರೆ ಏನು ಜನಿವಾರನೋ ಏನು ದಾರೆಗೆ ಹೋಗಿ ಹಾಕ್ಕೊಂಬರೋಕ್ಕಾಗಲ್ಲ ಅವರು. ಅದಕ್ಕೇನೋ ಉಪನಯನ ಏನೇನೋ ಇರ್ತತೆ, ಅದೆಲ್ಲ ಪೂಜೆ ಪುರಸ್ಕಾರ ಸಂಪ್ರದಾಯ ಇವತ್ತಿಂದ ಅಲ್ಲ, ಸಾವಿರಾರು ವರ್ಷದ ಹಿಂದೆಯಿಂದ ಇತಿಹಾಸ ಇರ್ತಕ್ಕಂಥ ಒಂದು ಪರಂಪರೆ ಅದು. ನಾವು ಉಡ್ದಾರ ಹಾಕ್ಕಂತೀರಿ, ಒಕ್ಕಲಿಗರೆಲ್ಲ ಉಡ್ದಾರ ಹಾಕ್ಕಂತೀರಪ್ಪ, ಲಿಂಗಾಯತರು ಲಿಂಗದಾರ ಹಾಕ್ಕಂತಾರೆ, ಬ್ರಾಹ್ಮಣರು ಜನಿವಾರ ಹಾಕ್ಕಂತಾರೆ. ಇದಕ್ಕೆ ಕಟ್ಟಾದ್ಮೇಲೆ ಇನ್ನು ಲಿಂಗನೂ ಕಿತ್ತಾಕ್ಬೇಕು, ಒಕ್ಕಲಿಗರು ಹಾಕುವಂಥ ಉಡ್ದಾರನೂ ಕಿತ್ತಾಕ್ಬೇಕು. ಅಂದರೆ ಸಿದ್ದರಾಮಯ್ಯನವ್ರಿಗೆ ಹಿಂದೂಗಳ ಬಗ್ಗೆ ಎಷ್ಟು ಕೋಪ ಇದೆ ಅನ್ನೋದು ಫಸ್ಟ್ ಸ್ಯಾಂಪಲನ್ನು ತೋರಿಸಿದ್ದಾರೆ. ಅಂದರೆ ಇಡೀ ಜನಿವಾರ ಹಾಕುವಂಥ ಸಮುದಾಯ ಬ್ರಾಹ್ಮಣರೊಬ್ಬರೇ ಅಲ್ಲ, ಭಾಳಷ್ಟು ಒಂದು ಸುಮಾರು ಒಂದು ಇಪ್ಪತ್ತು ಮೂವತ್ತು ಜಾತಿಗಳವರು ಈ ಜನಿವಾರವನ್ನು ಹಾಕ್ತಾರೆ ಸಂಪ್ರದಾಯದ ಪ್ರಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.